ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ತೋಟಕ್ಕೆ ಹೊರಟಿದ್ದೀನಿ, ಹಸುಗಳನ್ನ ಹೊಡ್ಕೊಂಡು ಬರೋಣ ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಮ್ಮ ಹಾಂ ಇವಾಗ ಎದ್ದಿದ್ದಾಳೆ, ಮಲ್ಕೊಂಡು ನಿದ್ದೆ ಆಗಿ ಇವಾಗ ಎದ್ದಿರೋದು. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಡೇ ಇನ್ my life ಮಾಡಿ ಅಂತ, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗುತ್ತೆ ಅಂತ. ನಾವು ಹಳ್ಳಿಲಿರೋದು, ಮನೆಯಲ್ಲೇ ಇರೋದು, ನನ್ನ ರೂಟೀನ್ ಡೈಲಿ ಸೇಮ್ ಇರುತ್ತೆ, ಆ ಒಂದೇ ಥರ ಇರುತ್ತೆ. ಬೆಳಗ್ಗೆ ಏಳೋದು, ಹಾಲು ಕರಿಯೋದು, ಡೈರಿಗೆ ಹಾಲು ಹಾಕೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಸೇಮ್ ಇದೇ ರೂಟೀನ್ ಇರುತ್ತೆ. ನೋಡೋಣ ಹೇಗೆ ಬರುತ್ತೆ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ಸಲ್ಲಿ ಕೇಳಿದ್ರಿ ಮಾಡ್ತೀನಿ ಅಂತ ಆನ್ಸರ್ ಮಾಡಿದ್ದೆ, ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಮಾಡೋಣ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ಅಂದರೆ ಕೆಲಸಗಳು ಸ್ವಲ್ಪ ಹೆಚ್ಚು ಕಮ್ಮಿ ಇರಬಹುದು, ಆದರೆ ಸೇಮ್ ಇರುತ್ತೆ, ಅದೇ ಥರ ಮಾಮೂಲಿ ರೊಟೀನ್ ಆಗಿರುತ್ತೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿ ಚಟ್ನಿ ಮಾಡ್ತಾಯಿದ್ದೀನಿ. ಬೇಗ ಸ್ವಲ್ಪ ತೋಟಕ್ಕೆ ಹೋಗೋದಿತ್ತು, ಹಾಗಾಗಿ ಸಾಂಬಾರೆಲ್ಲ ಮಾಡೋವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಕ್ವಿಕ್ಕಾಗಿ ಚಟ್ನಿ ಆದರೆ ಬೇಗ ಆಗುತ್ತಲ್ಲ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಫೇವ್ರೇಟ್ ಅಂತ ಹೇಳ್ಬೋದು. ಇಡ್ಲಿ, ಕಡುಬು, ದೋಸೆ, ಪಡ್ಡು ಏನೇ ಮಾಡಿದ್ರೂ ಇಷ್ಟಪಟ್ಟು ತಿಂತಾರೆ. ರೈಸ್ ಐಟಮ್ಗಿಂತ ಈ ಥರ ತುಂಬ ಇಷ್ಟ ಆಗುತ್ತೆ. ಲಡ್ಡುಗಂತೂ ಇಡ್ಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವಳಿಗೋಸ್ಕರನೇ ಇವತ್ತು ಮಾಡ್ತಾ ಇರೋದು. ಒಂದು ಕಡೆ ಇಡ್ಲಿ ಬೇಯೋದಕ್ಕಿಟ್ಟೆ, ಇನ್ನೊಂದು ಕಡೆ ಚಟ್ನಿ ಮಾಡಿದೆ. ತಿಂಡಿ ಅಂತೂ ಬೇಗನೆ ಆಯಿತು. ಫಸ್ಟು ರೆಸಿಪಿ ಯಾಕೆ ಶೇ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಫಸ್ಟು ಬೆಳಗ್ಗೆ ಬೇಗ ಇದ್ದಾಗ ಇಡ್ಲಿ ಆದರೆ ಲೇಟ್ ಆಗುತ್ತೆ ಅಂತ ಬೇಯೋದಕ್ಕಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೋದೆ. ಇಡ್ಲಿ ಚಟ್ನಿ ಆಯಿತು. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಮಾಡ್ಕೊಂಡು ಕಾಫಿ ಕುಡಿದು ಮಕ್ಳಿಗೆ ಬೂಸ್ಟ್ ಕೊಟ್ಟು ನಾನೀಗ ತೋಟಕ್ಕೆ ಬಂದಿದ್ದೀನಿ. ದಾಳಿಂಬೆ ತೋಟಕ್ಕೆ ಬಂದಿದ್ದೆ. ಈ ಸಲ ಮೆಸ್ ಹಾಕಿಲ್ಲ, ಹಾಗಾಗಿ ಹಕ್ಕಿಗಳು ಬರ್ತಾ ಇರುತ್ತೆ, ಕಾಯೆಲ್ಲ ಕುಕ್ಕುತ್ತೆ, ಹಾಳು ಮಾಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನೋಡ್ಕೊಳ್ಬೇಕು. ಬೆಳಗ್ಗೆನೇ ಬಂದರೆ ಎಂಥ ಬ್ಯೂಟಿಫುಲ್ ನೇಚರ್ ಅಂತ ಅಂತೀರಾ, ಸೌಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಫುಲ್ಲು ಹಕ್ಕಿ ಸೌಂಡು, ಚಿಲಿಪಿಲಿ ಚಿಲಿಪಿಲಿ ಹೆಂಗೆ ಕೇಳಿಸ್ತಾ ಇರುತ್ತೆ ಗೊತ್ತಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ವೆದರ್ ನೋಡೋದಕ್ಕೆ. ಈ ಹಕ್ಕಿ ಏನು ಮಾಡೋದಿಲ್ಲ, ಅಂದರೆ ಇಲ್ಲೇ ಗೂಡು ಕಟ್ಕೊಂಡಿದ್ದಾವೆ, ಹಾಗಾಗಿ ಇಲ್ಲೇ ಬರ್ತವೆ, ಮತ್ತು ಹಾರೋಗ್ತವೆ. ಮೊಟ್ಟೆ ಮೊಟ್ಟೆ ಎಲ್ಲ ಇಟ್ಟಿರ್ತವೆ, ನೋಡಿದ್ದೀವಿ ನಾವು. ಅವೇನು ತೊಂದರೆ ಕೊಡಲ್ಲ, ಹಾಗಾಗಿ ಅವಕ್ಕೂ ನಾವು ತೊಂದರೆ ಕೊಡೋದು ಬೇಡ ಅಂತ ಗೂಡು ಯಾವುದನ್ನು ಕೂಡ ತೆಗ್ದಿಲ್ಲ, ಹಾಗೇ ಬಿಟ್ಟಿದ್ದೀವಿ. ವೆದರ್ ನೋಡ್ಬೋದು ಹೇಗಿದೆ ಅಂತ. ಹಾಗೆ ಸುಮ್ಮನೆ ಇರೋದಕ್ಕಿಂತ ಒಂದೆರಡು ಸಾಲು ಚಿಗುರನ್ನಾದ್ರೂ ಕಟ್ ಮಾಡಿ ಹೋಗೋಣ ಅಂತ ಕಟ್ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಬೇರೆ ಕೆಲಸ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನಿವತ್ತು ಬೆಳಗ್ಗೆನೇ ತೋಟಕ್ಕೆ ಬಂದಿದ್ದೆ. ನನಗಂತೂ ಈ ಥರ ವೆದರ್ ನೋಡೋದಂದರೆ ತುಂಬ ಇಷ್ಟ ಆಗುತ್ತೆ. ಹಕ್ಕಿಗಳ ಸೌಂಡ್ ಆಗಿರ್ಬೋದು, ಒಳ್ಳೆ ವಾತಾವರಣ ತುಂಬ ಚೆನ್ನಾಗಿತ್ತು.
ಈಗ ಬಿಸಿಲೇ ಇಲ್ಲ ಅಂತ ಹೇಳ್ಬೋದು. ಡೇ ಪೂರ್ತಿ ಇದೇ ಥರ ಇರುತ್ತೆ. ಆದರೂ ಬೆಳಗಿನ ಜಾವ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ. ಅದರಲ್ಲಿ ಕೆಲಸ ಮಾಡೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ಚೆನ್ನಾಗಿತ್ತು, ಒಂದು ಒಳ್ಳೆ ವಾಕ್ ಆಗುತ್ತೆ, ಹಾಗೆ ಮೈಂಡ್ ಕೂಡ ರಿಫ್ರೆಶ್ ಅಂತ ಅನಿಸುತ್ತೆ. ಮತ್ತು ಒಂಬತ್ತುವರೆಗೆಲ್ಲ ವಾಪಸ್ ಮನೆಗೆ ಹೋಗ್ತೀನಿ. ಹಾಗಾಗಿ ಸ್ವಲ್ಪ ಬೇಗ ತೋಟಕ್ಕೆ ಬರೋದು, ಅಂದರೆ ಸ್ವಲ್ಪನಾದ್ರೂ ಎಲ್ಪ್ ಆಗುತ್ತೆ ಅಂತ. ಮತ್ತೆ ವಾಪಸ್ ಒಂಬತ್ತುವರೆಗೆ ಹೋದರೆ ಮತ್ತು ಸಂಜೆ ತನಕ ಬರೋಲ್ಲ, ಮನೆ ಕೆಲಸ ಮಾಡ್ಕೊಳ್ತೀನಿ. ಹಾಗಾಗಿ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ನನ್ನ ಕೈಲಾದಂತಹ ಎಲ್ಪ್ ಮಾಡಿ ಹೋಗೋದು. ಹಾಗೆ ಇವತ್ತು ಬೇಗನೆ ಹೋದೆ ಅಂತ ಹೇಳ್ಬೋದು. ಸ್ವಲ್ಪ ಮೆಣಸಿನ್ಕಾಯಿ ಕುಯ್ಯೋದಿತ್ತು, ಇವತ್ತೇ ಫಸ್ಟು ಮೆಣಸಿನ್ಕಾಯಿ ಕುಯ್ತಾ ಇರೋದು, ಅಂದರೆ ಫಸ್ಟ್ನೇ ದಿನ ಕುಯ್ತಾ ಇರೋದು. ಸ್ವಲ್ಪ ಕಡಿಮೆನೇ ಇತ್ತು ಫಸ್ಲು ಈ ಸಲ, ಮುಂದಿನ ಸಲದಿಂದ ಜಾಸ್ತಿ ಆಗಬಹುದು. ಎಲ್ಲ ಒಂದೊಂದಿತ್ತು, ಬಿಟ್ಟರೆ ಅದು ಹಣ್ಣಾಗುತ್ತೆ ಅಂತ ಅಂದ್ಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಕುಯ್ತಾ ಇದ್ವಿ. ಬಜ್ಜಿ ಮೆಣಸಿನ್ಕಾಯಿ ಚೆನ್ನಾಗಿ ಬಂದಿದೆ, ನೋಡಬೇಕು ಮುಂದೆ ಹೇಗಾಗತ್ತೆ ಅಂತ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಕುಯ್ದು ಆಯಿತು, ಮತ್ತು ಚೀಲಕ್ಕೆಲ್ಲ ತುಂಬಿ ಪ್ಯಾಕ್ ಮಾಡಿ ಆಟೋಕ್ಕೆ ಹಾಕಿ ಕಳಿಸೋದು. ಹಾಗೆ ಅಲ್ಲಿ ಅಲ್ಲೇ ಹಸುಗಳನ್ನ ಕಟ್ಕೊಂಡಿದ್ದು, ಬದಿನಲ್ಲಿ ತುಂಬ ಮೇವಿತ್ತು, ಮತ್ತು ಅದು ಬಿಟ್ಟರೆ ಶಾದ್ರೆ ಆಗುತ್ತೆ. ಹಾಗಾಗಿ ಕೆತ್ತಿಸಿ ಎಲ್ಲ ಕ್ಲೀನ್ ಮಾಡಿದ್ರೇ ಜಾಗ ಚೆನ್ನಾಗಿರುತ್ತೆ ಓಡಾಡೋದಕ್ಕೆ ಅಂತ ಅಂದ್ಕೊಂಡು ಇವತ್ತು ಅಲ್ಲೇ ಕಟ್ಟಿದ್ವಿ. ನಾವು ಅಲ್ಲೇ ಇರ್ತೀವಲ್ಲ, ನೋಡ್ಕೊಂಡ್ರಾಗುತ್ತೆ ಅಂತ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಲಡ್ಡುನ ತೋಟಕ್ಕೇ ಕರ್ಕೊಂಡು ಬಂದಿದ್ವಿ. ಒಂದು ಹಾಫ್ ಆನ್ ಅವರ್ ತೋಟದಲ್ಲಿ ಕೂತ್ಕೊಂಡು ಮಣ್ಣೊಳಗೆ ಚೆನ್ನಾಗಿ ಆಟ ಆಡಿದ್ಲು. ಅವಳಿಗೆ ಮಣ್ಣಲ್ಲಿ ಆಡೋದು ಅಂದರೆ ತುಂಬ ಇಷ್ಟ. ಸ್ನಾನ ಏನೂ ಆಗಿಲ್ಲ, ನೈಟಿಗೆ ಸ್ನಾನ ಮಾಡಿಸಿದ್ರಾಗುತ್ತೆ ಅಂತ ಅಂದ್ಕೊಂಡು ಎಷ್ಟಾದ್ರೂ ಆಟ ಆಡಲಿ ಅಂದ್ಕೊಂಡು ಬಿಟ್ಟಿದ್ದೀನಿ. ಮನೇಲಿ ಸ್ವಲ್ಪ ಕೊಬ್ಬರಿ ಹೊಡೆಯೋದಿದೆ, ಅದು ಕೂಡ ಸ್ವಲ್ಪ ಧೂಳೆ ಅಲ್ವಾ, ಸ್ನಾನ ಮಾಡಿಸಿದ್ರೆ ಮತ್ತೆಲ್ಲ ಧೂಳು ಮಾಡ್ಕೊಳ್ತಾಳೆ, ಸಂಜೆಗೆ ಒಟ್ಟಿಗೆನೇ ಮಾಡಿಸಿದ್ರಾಗುತ್ತೆ ಅಂತ ಅಂದ್ಕೊಂಡು ಸ್ನಾನ ಏನೂ ಮಾಡಿಸಿರಲಿಲ್ಲ. ಮಣ್ಣಲ್ಲಿ ಕುತ್ಕೊಂಡು ಚೆಂದ ಆಟ ಆಡಿದ್ಲು. ತಿಂಡಿ ಎಲ್ಲ ತಿಂದು ಕೆಲಸ ಮುಗಿಸಿ ಇವಾಗ ವಾಪಸ್ ಮನೆಗೆ ಹೊರಡುವಂತಹ ಸಮಯ. ಮನೆಗೆ ಹೋದ್ಮೇಲೆ ಇವತ್ತು ಪೂಜೆಗೆ ಹೂ ಕಿತ್ತಿರಲಿಲ್ಲ ನೋಡಿ, ಈ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಅಂತ. ನಾನು ಹೇಳಿದ್ದೆ ಹಿಂದೆ ಒಂದು ಸಲ ದೀಪಾವಳಿ ಹಬ್ಬದ ದಿನ ಹಾಕಿದ್ದಿದ್ದನ್ನ ಅಂತ. ಆವಾಗಿಂದ ಸ್ವಲ್ಪ ಸ್ವಲ್ಪನೇ ದೊಡ್ಡದಾಗ್ತಾಯಿತ್ತು, ಎಷ್ಟೋ ದಿನ ಅದು ದೊಡ್ಡದೇ ಆಗಿಲ್ಲ ಅಂತ ಹೇಳ್ಬಹುದು. ಹಾಗೇನೇ ಇತ್ತು, ಇದೇನು ಚಿಗುರುತ್ತಾ ಹೋಗುತ್ತಾ ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ ಈಗ. ಇದು ಯಾಕೆ ವೀಡಿಯೋ ಕ್ಲಾರಿಟಿ ಕಡಿಮೆ ಆಯಿತು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ನಾನೇ ನೋಡ್ದಲ್ಲೇ ಮಾಡಿರೋದು ಅಂತ ಅನಿಸುತ್ತೆ. ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಯಿತು, ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೂ ಪರವಾಗಿಲ್ಲ ಅಂತ ಹಾಕಿದ್ದೀನಿ. ಹೋದ ಸಲ ಕೊಬ್ಬರಿ ಹೊಡೆದಾಗ ಒಂದೆರಡು ಚೀಲದಷ್ಟು ಕಾಯಿನೂ ತೂಕ ಇತ್ತು, ಅಂದರೆ ಕೊಬ್ಬರಿ ತೂಕ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೊಡೆದ್ರಾಗುತ್ತೆ ಅಂತ ಅದನ್ನು ಹಾಗೇ ಬಿಟ್ಟಿದ್ವಿ. ಅದನ್ನೆಲ್ಲ ಇವಾಗ ಒಡೆದು ಕೊಬ್ಬರಿನೆಲ್ಲ ಸಪ್ರೇಟಾಗಿ ತುಂಬಿಡ್ತಾ ಇದ್ದೀನಿ. ಸ್ವಲ್ಪ ಕೌಟ್ ಬಂದಿರುತ್ತಲ್ಲ, ಕೌಟನ್ನು ಸಪ್ರೇಟ್ ತುಂಬ್ತೀನಿ. ಹಾಗೆ ಚಿಪ್ಪಿಗೇನೋ ಅಂಟ್ಕೊಂಡಿರುತ್ತಲ್ಲ ಕೊಬ್ಬರಿ, ಅದನ್ನು ಸಪ್ರೇಟ್ ತುಂಬಿಡ್ತಾ ಇದ್ದೀನಿ. ಅಂದರೆ ಎಲ್ಲದನ್ನು ಮಿಕ್ಸ್ ಆದರೆ ಮತ್ತೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾಳೆಗೆಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿದರೆ ಆ ಸಂತೆಗೆ ಹಾಕಿ ಕಳಿಸ್ಬೋದು. ಹಾಗಾಗಿ ಅದನ್ನೆಲ್ಲ ತೆಗೆದು ಇವಾಗ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಸಂಜೆ ಏನು ತೋಟಕ್ಕೆ ಹೋಗೋದಿಲ್ಲ, ಸಂಜೆವರೆಗೂ ಇದೇ ಕೆಲಸ ಆಗುತ್ತೆ. ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ಎಲ್ಲ ತೊಳೆದು ಮನೆ ಕೆಲಸ ಮಾಡಿ ಈ ಕೆಲಸ ಮಾಡಿ ಎಲ್ಲ ಸಪ್ರೇಟ್ ಮಾಡಿ ತೆಗ್ದಿಟ್ಟೆ. ಹಾಗೆ ಕ್ಲೀನ್ ಆಗಿಲ್ಲ, ನಾಳೆಗೆ ಮಾಡ್ತೀನಿ ಅದನ್ನು. ಅಂದರೆ ಸ್ವಲ್ಪ ಕೊಬ್ಬರಿ ಎಬ್ಬೋದೆಲ್ಲ ಇದೆ, ಹಾಗಾಗಿ ಹೋದ್ಸಲ ಗೊತ್ತಿಲ್ಲದೆ ಎಲ್ಲದನ್ನು ಹಾಗೇ ಬಿಟ್ಬಿಟ್ಟಿದ್ದೆ. ಅಂದರೆ ಕೊಬ್ಬರಿನೂ ಅಲ್ಲೇ ಹಾಕಿದ್ದೆ, ಕೌಟು ಅಲ್ಲೇ ಹಾಕಿದ್ದೆ, ಚಿಪ್ಪು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಅದು ಕ್ಲೀನ್ ಮಾಡೋದೇ ಒಂದು ಗಂಟೆ ಮೇಲೆ ಟೈಮ್ ತೊಗೊಂಡಿತ್ತು. ಈಗ ಸಪ್ರೇಟ್ ಮಾಡಿಟ್ಟರೆ ಮತ್ತೆ ಕ್ಲೀನ್ ಮಾಡುವಂತಹ ಇದೇ ಇರೋದಿಲ್ಲ. ಹಾಗಾಗಿ ಚಿಪ್ಪನ್ನು ಕೂಡ ಒಂದು ಸಪ್ರೇಟ್ ಹಾಕಿ ಎತ್ತಿಡ್ತಾ ಇದ್ದೀನಿ. ಇವಾಗ ಏನು ಹೇಳೋದು, ಚಿಪ್ಪಿಗೆ ಸಿಕ್ಕಾಪಟ್ಟೆ ರೇಟ್ ಇದೆ. ಕಾಯಿ ಕೊಬ್ಬರಿ ಇರೋರಂತೂ ಒಳ್ಳೆ ದುಡ್ಡು ಮಾಡ್ಬೋದು ಈ ಟೈಮಲ್ಲಿ. ಒಂದೊಂದು ಟೈಮಲ್ಲಿ ಇಷ್ಟೊಂದೆಲ್ಲ ದುಡ್ಡು ಇರೋದಿಲ್ಲ, ಅಂದರೆ ರೇಟ್ ಇರೋದಿಲ್ಲ. ಆದರೆ ಈಗ ಸಿಕ್ಕಾಪಟ್ಟೆ ರೇಟ್ ಇದೆ. ಸ್ವಲ್ಪ ಚಿಪ್ಪಿಗೆ ಎಷ್ಟು ದುಡ್ಡಾಗುತ್ತೆ, ಸಿಕ್ಕಾಪಟ್ಟೆ ಇವಾಗ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಯಾರೆಲ್ಲ ತೆಂಗಿನ ತೋಟ ಇಟ್ಕೊಂಡಿದ್ದಾರೆ, ಯಾವ ಕೆಲಸನೂ ಬೇಡ ಅದ್ರ ಮುಂದೆ, ಅಷ್ಟು ಇನ್ಕಮ್ ಬರುತ್ತೆ. ಅಂದರೆ ಯಾವಾಗಲೂ ಹೀಗೆ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೂ ಇವಾಗ ಸ್ವಲ್ಪ ಚೆನ್ನಾಗಿದೆ, ರೇಟೆಲ್ಲ ಚೆನ್ನಾಗಿದೆ. ಇದಕ್ಕೆ ಹೇಳಿದೆ ನಾನು, ಪ್ರತಿದಿನ ಒಂದೇ ಥರ ಇದ್ರೂ ಸ್ವಲ್ಪ ಕೆಲಸದಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ. ಈ ಕೆಲಸ ಇಲ್ಲ ಅಂತಂದರೆ ಆ ಆ ಜಾಗಕ್ಕೆ, ಅಂದರೆ ಆ ಟೈಮಿಗೆ ಇನ್ನೊಂದು ಯಾವುದಾದ್ರೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ರೆಡಿ ಮಾಡಿಟ್ಟಿರ್ತೀನಿ. ಅಂದರೆ ಸುಮ್ಮನೆ ಮನೇಲಿ ಇರ್ತೀನಲ್ಲ, ಆ ಟೈಮಲ್ಲಿ ಏನಾದ್ರೂ ಕ್ಲೀನ್ ಆಗಲಿ, ನನಗೂ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಅದನ್ನೆಲ್ಲ ಸಪ್ರೇಟ್ ಮಾಡಿ ಎತ್ತಿಟ್ಟು ಪಾತ್ರೆ ತೊಳೆಯೋದು ತುಂಬಾ ಇತ್ತು. ಇಡ್ಲಿಗೆ ಏನಾದರೂ ಮಾಡಿದರೆ ಹಾಗೆ ಅಲ್ವಾ, ಪಾತ್ರೆ ಎಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ಪಾತ್ರೆನೆಲ್ಲ ತೊಳೆದು ಹಾಗೇ ಇಟ್ಟಿದ್ದೀನಿ. ಸಂಜೆ ಬಂದು ಎಲ್ಲ ಜೋಡಿಸ್ಕೊಳ್ತೀನಿ. ಅಷ್ಟೊತ್ತಿಗೆಲ್ಲ ಡ್ರೈ ಆಗಿರುತ್ತೆ, ಜೋಡಿಸೋದಕ್ಕೆ ಈಸಿ ಆಗುತ್ತೆ.
ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಮುಗಿಸಿ ಪಾತ್ರೆ ತೊಳೆದಿಟ್ಟು, ಪಾತ್ರೆ ತೊಳೆಯೋದು ಸಿಕ್ಕಾಪಟ್ಟೆ ಇತ್ತು. ಬೆಳಗ್ಗೆಯಿಂದ ತೊಳೆದಿರಲಿಲ್ಲ, ಕೆಲಸ ಇತ್ತು ಅಂತ. ಇಡ್ಲಿ ಅಥವಾ ಕಡುಬು, ತಟ್ಟೆ ಇಡ್ಲಿ ಏನೇ ಮಾಡಿದ್ರು ಕೂಡ ಪಾತ್ರೆ ಜಾಸ್ತಿ ಆಗುತ್ತೆ. ಪಾತ್ರೆನೆಲ್ಲ ತೊಳೆದು ಈಗ ತೋಟಕ್ಕೆ ಹೊರಟಿದ್ದೀನಿ, ಹಸುಗಳನ್ನ ಮಾಡ್ಕೊಂಡು ಬರೋಣ ಅಂತ.
ಈಗ ಟೈಮ್ ಐದೂವರೆ, ಐದೂವರೆಗೆ ಬಂದರೆ ನಾನು ಹಸ್ಗಳ್ನ ಹಿಡ್ಕೊಂಡು ವಾಪಸ್ ಮನೆಗೆ ಹೋಗೋ ಅಷ್ಟರಲ್ಲಿ ಆರು ಗಂಟೆ ಆಗುತ್ತೆ. ಹಾಗಾಗಿ ಐದೂವರೆಗೇ ಬರ್ತೀನಿ. ಅದು ಸ್ವಲ್ಪ ಹೊತ್ತು ಅಲ್ಲಿ ಮೇಯ್ತಾ ಇತ್ತು, ಹಾಗಾಗಿ ಮೇವು ಚೆನ್ನಾಗಿದೆ, ಅದು ತಿನ್ನೋದಕ್ಕೆ ಇದು ಮಾಡ್ತಾ ಇತ್ತಲ್ಲ ಅಂತ ಒಂದು ಹತ್ತು ನಿಮಿಷ ನಿಂತ್ಕೊಂಡು ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡೋಗಿ ಬೂಸ ಇಡೋದು, ನೀರು ಕುಡಿಸೋದು, ಮತ್ತು ಹಾಲು ಕರಿಯೋದು, ಡೈರಿಗೆ ಹಾಲು ಹಾಕೋದು, ಮತ್ತು ಅಡುಗೆ ಮಾಡೋದು, ಅದೇ ಮಾಮೂಲಿ ಕೆಲಸ ಶುರುವಾಗುತ್ತೆ. ಇವತ್ತು ಮೆಣಸಿನ್ಕಾಯಿ ಕುಯ್ದಿದ್ವಲ್ಲ, ಬೋಂಡ ತಿನ್ನಬೇಕು ಅಂತ ಆವಾಗಲೇ ಅನ್ನಿಸ್ತಾ ಇತ್ತು ಅದು ಮೆಣಸಿನ್ಕಾಯಿ ನೋಡಿ. ಹಾಗಾಗಿ ಸಂಜೆಗೆ ಮೆಣಸಿನ್ಕಾಯಿನ ಬೋಂಡ ಮಾಡ್ತಾಯಿದ್ದೀನಿ. ಈ ವೆದರ್ಗಂತೂ ತುಂಬ ಚೆನ್ನಾಗಿರುತ್ತೆ, ಫುಲ್ ಚಳಿ ಚಳಿ ಅನ್ನೋ ಥರ ಇರುತ್ತೆ, ಸೋನೆ ಬರ್ತಾಯಿತ್ತು. ಹಾಗಾಗಿ ಕಾಫಿ ಜೊತೆಗೆ ಬೋಂಡ ಮಾಡ್ತಾಯಿದ್ದೀನಿ. ಬೋಂಡ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಯಾವ ಥರ ಬೋಂಡ ಮಾಡ್ತೀನಿ ಅಂತ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ. ಹಾಗಾಗಿ ಮತ್ತೆ ರೆಸಿಪಿ ಪೂರ್ತಿ ಏನು ಆಗ್ತಾಯಿಲ್ಲ ಯಾವ ರೀತಿ ಮಾಡಿದ್ದೆ ಅಂತ. ಬೇಕಾದರೆ ನನ್ನ ಬ್ಲಾಗಲ್ಲಿದ್ದೆ, ನೀವು ಚೆಕ್ ಮಾಡಬಹುದು. ಹಾಗೆ ಕ್ಯಾಮ್ರಾಗೆ ಅಮೌಂಟ್ ಎಷ್ಟು ಅಂತ ಕೇಳಿದ್ರಿ, ಹದಿನೈದು ಸಾವಿರ. ಹಾಗೆ ನಿಮ್ಮ ಫೋನಿಗೆ ಫಿಕ್ಸ್ ಮಾಡ್ಕೊಳ್ಳಿ, ಎಲ್ಲಾದರೂ ಬೇಕಾದರೆ ನೋಡಬಹುದು ಅಂತ ಹೇಳಿದರೆ, ಹೌದು ನನ್ನ ಫೋನಿಗೆ ಸೆಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಕೂತ್ಕೊಂಡು ಕೂಡ ತೋಟದಲ್ಲಿ ಏನಾಗ್ತಾಯಿದೆ ಅಂತ ನೋಡ್ತಾ ಇರ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.